ಇಂದು ನಾವು ಶಿಗ್ಗಾಂವಿಯ ತಹಶೀಲ್ದಾರ್ ಆಫೀಸ್ನಲ್ಲಿದ್ದೇವೆ. ಹಾ ಸವಣೂರು ಸವಣೂರಿನ ತಹಶೀಲ್ದಾರ್ ಆಫೀಸಲ್ಲಿದ್ದೇವೆ. ಇಂದು ನಮ್ಮ ಜೊತೆ ನಮ್ಮ ಪಕ್ಷದ ಆ, ಪ್ರಧಾನ ಕಾರ್ಯದರ್ಶಿಯಾದ ಯಲ್ಲಪ್ಪ ಕಾಡ್ಶೆಟ್ಟಿ ಅವರು ಮತ್ತು ಕಾರ್ಯದರ್ಶಿಯಾದ ಮಲ್ಲಿಕಾರ್ಜುನ್ ಅವರು, ಸವಣೂರು ಅಧ್ಯಕ್ಷರಾದ ಶಕ ಶೇಖಪ್ಪ ಅವರು, ಶಿಗ್ಗಾಂವ್ ಅಧ್ಯಕ್ಷರಾದ ದೇವೇಂದ್ರ ಅವರು, ನಮ್ಮ ಗೌಡ್ರು, ಅದೇ ರೀತಿ ಮಹಿಳಾ ಮಹಿಳಾ ಇವರ ಲಕ್ಷ್ಮಮ್ಮ ಅವರು, ರಫೀಕ್ ಅವರು, ಮತ್ತೆ ಗೌಡ್ರು, ಮತ್ತೆ ಇವರು ಕರೆಪ್ಪ ಅವರು, ಆರ್ ಎನ್ ವಕೀಲರು, ಇಲ್ಲಿ ಸ್ಥಳೀಯರು ಆರ್ ಎನ್ ವಕೀಲ್, ಸಮಾಜ ಸೇವಕರಾದಂತಹ ಆರ್ ಎನ್ ವಕೀಲರು ನಮ್ಮ ಜೊತೆ ಇದ್ದಾರೆ. ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಭ್ರಷ್ಟಾಚಾರದ ವಿರುದ್ಧ, ಅನಾಚಾರ ಅನಾಚಾರದ ವಿರುದ್ಧ ಮತ್ತು ಜನರಿಗೆ ಆಗ್ತಕ್ಕಂತ ಸಮಸ್ಯೆಗಳನ್ನು ಬಗೆಹರಿಸಲು ಅನೇಕ ಹೋರಾಟಗಳನ್ನು ಮಾಡ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ನಾವು ಶಿಗ್ಗಾಂವಿ ಸವಣೂರಿನಲ್ಲಿ ಲಂಚ ಮುಕ್ತ ಅಭಿಯಾನ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಾರ್ವಜನಿಕರಿಗೆ ಆಗ್ತಕ್ಕಂತ ಸಮಸ್ಯೆಗಳನ್ನು ಮತ್ತು ಸಾರ್ವಜನಿಕರಲ್ಲಿ ಕೆಲಸಗಳಲ್ಲಿ ವಿಳಂಬತೆಯನ್ನು ತಪ್ಪಿಸುವ ಒಂದು ಕೆಲಸವನ್ನು ನಾವು ಮಾಡ್ತಿದ್ದೇವೆ. ಇಷ್ಟೆಲ್ಲ ಆದ್ರೂ ಈ ತಹಶೀಲ್ದಾರ್ ಆಫೀಸಲ್ಲಿ ಆಗಿರ್ಬೋದು, ಎ ಸಿ ಆಫೀಸಲ್ಲಿ ಆಗಿರ್ಬೋದು ಮತ್ತು ಜಡ್ ಪಿ ಒಳಗಾಗಿರ್ಬೋದು ಅನೇಕ ಅನೇಕ ಸಮಸ್ಯೆಗಳು ಕಂಡು ಬರ್ತಿದ್ದಾವೆ ಮತ್ತು ಸಾರ್ವಜನಿಕರ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ನಾವು ಪ್ರತಿ ಬುಧವಾರ ಶಿಗ್ಗಾಂವಿಯಲ್ಲಿ ಲಂಚ ಮುಕ್ತ ಅಭಿಯಾನವನ್ನು ಮತ್ತು ಶುಕ್ರವಾರ ಸವಣೂರಿನಲ್ಲಿ ಲಂಚ ಮುಕ್ತ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಈ ಒಂದು ಪ್ರಯೋಜನವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು ಮತ್ತು ನಾವು ಮಾಡ್ತಕ್ಕಂಥ ಹೋರಾಟ ಬರೀ ನಮ್ಗಾಗಿ ಮಾಡ್ತಕ್ಕಂಥ ಹೋರಾಟ ಅಲ್ಲ, ಇದು ಇದು ಸಾರ್ವಜನಿಕರಿಗಾಗಿ ಮಾಡ್ತಕ್ಕಂಥ ಹೋರಾಟವನ್ನು ಅಂತ ತಿಳ್ಕೊಂಡು ತಾವೆಲ್ಲ ಕೆ ಆರ್ ಎಸ್ ಪಕ್ಷಕ್ಕೆ ಬೆಂಬಲ ಬೆಂಬಲವನ್ನು ಸೂಚಿಸಬೇಕು. ಅದೇ ರೀತಿ ತಮಗೆ ಆಗ್ತಕ್ಕಂಥ ಸಮಸ್ಯೆಗಳನ್ನು ಮತ್ತು ಯಾರಾದರೂ ಅಧಿಕಾರಿಗಳು ತಮ್ಮನ್ನು ಲಂಚವನ್ನು ಕೇಳಿದ್ರೆ ನೇರವಾಗಿ ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಬಂದು ತಮ್ಮ ಸಮಸ್ಯೆಗಳನ್ನು ಹೇಳ್ಕೋಬಹುದಂತಂದು ಈ ನಿಟ್ಟಿನಲ್ಲಿ ಹೇಳ್ತಾ, ಈಗ ಮುಂದಿನ ಭಾಗವಾಗಿ ನಮ್ಮ ಮಲ್ಲಿಕಾರ್ಜುನ್ ಅವರು ಇದರ ಸವಿಸ್ತಾರವನ್ನು ಹೇಳ್ತಾರೆ. ನಮಸ್ಕಾರ.
ನಮಸ್ಕಾರ ಬಂಧುಗಳೇ, ಇಲ್ಲಿ ನಾನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ನಾವು ಸವಣೂರಿನಲ್ಲಿ ಲಂಚ ಮುಕ್ತ ಅಭಿಯಾನ ಕಾರ್ಯಕ್ರಮಕ್ಕೆ ಭಾಗಿಯಾಗೋದಕ್ಕೆಲ್ಲ ಕೆ ಆರ್ ಎಸ್ನ ಪದಾಧಿಕಾರಿಗಳು, ಶಿಗ್ಗಾಂವ್ ಸವಣೂರಿನ ಪದಾಧಿಕಾರಿಗಳು ಸೇರಿದ್ದೀವಿ. ಇಲ್ಲಿ ಒಂದು ವಿಷಯನ ಸಾರ್ವಜನಿಕರಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ನಾವು ಕೆ ಆರ್ ಎಸ್ ಪಕ್ಷದವರು, ನೀವೆಲ್ಲೇ ಎಷ್ಟೇ ಸಾಕಷ್ಟು ಬಾರಿ ಸಾಮಾಜಿಕ ಜಾಲತಾಣಗಳಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ನೋಡಿರ್ತೀರಿ, ಕೆ ಆರ್ ಎಸ್ ಪಕ್ಷದವರು ಈ ಥರ ಹಳದಿ ಟಿ ಶರ್ಟ್ ಹಾಕೊಂಡು ಎಲ್ಲೇ ಒಂದೇನೋ ಒಂದು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡ್ತಿರೋದು ಅಥವಾ ತಪ್ಪನ್ನ ಜನರಿಗೆ ಆಗ್ತಿರೋ ಸಮಸ್ಯೆ ಬಗ್ಗೆ ಅದನ್ನ ಪ್ರಶ್ನೆ ಮಾಡಿ ಬಗೆಹರಿಸ್ತಿರೋ ಅಂಥದ್ದು. ನಾವೆಲ್ಲ ಯಾರು? ನಾವೆಲ್ಲ ಸ್ಥಳೀಯರು. ನಾವು ಕೆ ಆರ್ ಎಸ್ ಪಕ್ಷದವರು ಅಂದ್ರೆ ನಾವೇನು ಬೇರೆ ಗ್ರಹಗಳಿಂದ ಬಂದು ನಮಗಷ್ಟೇ ತೊಂದರೆ, ನಮಗಷ್ಟೇ ನಾವು ಹೀರೋಯಿಸಮ್ ಮಾಡಿಕೊಂಡು ಯಾರಿಗೋ ಒಂದು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿ ಏನೋ ಒಂದು ಅವರಿಗೆ ಒಂದು ಸಿಸ್ಟಮಲ್ಲಿ ಅನಾವಶ್ಯಕವಾಗಿ ಒಂದು ಕೇಳ್ತಾ ಇರೋದು ಅಂಥದ್ದು ಮಾಡ್ತಾ ಇಲ್ಲ. ನಾವಿಲ್ಲಿ ಜನರಿಗೆ ನಮಗೆ ಮೇನ್ ನಮ್ಮ ಭಾರತದಲ್ಲಿ ನಾವು ಒಪ್ಕೊಂಡಿರೋದು ಸ್ವಾತಂತ್ರ್ಯ ಆದ್ಮೇಲೆ ಈ ಸಂವಿಧಾನವನ್ನ. ಈ ಸಂವಿಧಾನದ ಆಶಯಗಳೇನೆಂದ್ರೆ ಎಲ್ಲರಿಗೂ ಸಮಾನತೆ, ಸಮಾನ ಹಕ್ಕು, ಗೌರವ, ಆರ್ಥಿಕ ಸಮಾನತೆ, ಸಾಮಾಜಿಕ ಸಮಾನತೆ, ಇದೆಲ್ಲ ನಮ್ಮ ಸಂವಿಧಾನ ನಮ್ಗೆ ಒದಗಿಸಿಕೊಟ್ಟಿರೋ ಒಂದು ಹಕ್ಕುಗಳನ್ನ ಈ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಏನು ಅದನ್ನ ಉಳಿಸ್ಕೋಬೇಕಾಗಿತ್ತು, ಅದನ್ನ ಆ ಥರ ನಡೆಸ್ಕೋಬೇಕಾಗಿತ್ತು, ಅದು ಆಗ್ತಾ ಇಲ್ಲ. ಈಗ ಪ್ರತಿಯೊಬ್ಬರು ಬಡವರಿಗೆ ದೌರ್ಜನ್ಯ ಆಗ್ತಿರೋದು, ಯಾರು ಬಲವಂತಿದ್ದಾರೆ, ಬಲಿಷ್ಠರಿದ್ದಾರೆ ಅವ್ರಿಗೆ ಮಾತ್ರ ನ್ಯಾಯ ಸಿಗ್ತಾ ಇರೋದು. ಎಷ್ಟೋ ದಿನನಿತ್ಯ ಅತ್ಯಾಚಾರಗಳಾಗ್ತಿದ್ದಾವೆ, ಎಷ್ಟೋ ಬಡವರ ಮೇಲೆ ಹಲ್ಲೆ ಆಗ್ತಿದ್ದಾವೆ. ಎಲ್ಲ ಬೆಂಗಳೂರಲ್ಲಿ ನಿನ್ನೆ ಒಬ್ಬ ಬಡ ಕುಟುಂಬದ ಮಹಿಳೆ ಮೇಲೆ ಅತ್ಯಾಚಾರ ಆಗಿದೆ. ಯಾವ ಟಿವಿ ಮಾಧ್ಯಮವೂ ಸಹ ಅದನ್ನ ತೋರಿಸೋದಿಲ್ಲ. ಅದಕ್ಕಾಗಿ ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಒಂದೇ ಒಂದು ಅವಕಾಶ ಇರೋದಂದ್ರೆ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಜನರಿಗೆ ಮುಟ್ಟುವಂಥದ್ದು ಇದು ಒಂದೇ ಅವಕಾಶ. ಎಲ್ಲ ಟಿವಿ ಮಾಧ್ಯಮಗಳು ಎಲ್ಲ ತಮ್ಮನ್ನು ತಾವು ಮಾರ್ಕೊಂಡಿರೋ ಕಾರಣದಿಂದ ಎಲ್ಲಿ ಒಂದು ಸತ್ಯವಾದ ಹೋರಾಟಗಳಿದಾವೆ ಅದನ್ನ ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡೋದಿಲ್ಲ. ಅದಕ್ಕೋಸ್ಕರ ನಾವು ಕೆ ಆರ್ ಎಸ್ ಪಕ್ಷದವರು ಈ ನಿಮ್ಮ ಫೇಸ್ಬುಕ್ ಜಾಲತಾಣಗಳಲ್ಲಿ ಅಂದರೆ ಜನರಿಗೆ ನಮ್ಮ ಹೋರಾಟಗಳ ಸತ್ಯತೆ ಬಗ್ಗೆ ಒಂದು ಮುಟ್ಟಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಾವೆಲ್ಲ ಯಾರು, ನಾವು ಈಗ ಶಿಗ್ಗಾಂವ್ ಸವಣೂರಿನ ಧರ್ಮಣ್ಣ ಇವರು ಜಿಲ್ಲಾಧ್ಯಕ್ಷರು, ಇವರು ಕಬ್ಬನೂರ್ನವರು, ನಾನು ಮಲ್ಲಿಕಾರ್ಜುನ್ ತೋರೂರು ಶಿಗ್ಗಾಂವ್ ತಾಲೂಕು, ಯಲ್ಲಪ್ಪ ಕಾಟ್ ಶೆಟ್ಟಿಹಳ್ಳಿ ಇವರು ತಳ್ಳಿಹಳ್ಳಿಯವರು, ಆಮೇಲೆ ಇವರು ಹಾ ಅಲ್ಲಿಪುರದವರು, ಆಮೇಲೆ ನಮ್ಮ ಮಣ
ಲಕ್ಷ್ಮಮ್ಮ ಅವರು,
ಲಕ್ಷ್ಮಮ್ಮನವರು ಮಳ್ಳಗಟ್ಟಿಯವರು, ಆಮೇಲೆ ನಮ್ಮ
ಮನಕಟ್ಟಿ
ಮನ್ಕಟ್ಟಿ ಅವರು.
ಗೌಡ್ರು ಮಣಕಟ್ಟಿಯವರು.
ಮನಕಟ್ಟಿ.
ಸೊ ಹಿಂಗೆ ನಾವೆಲ್ಲ ಇಲ್ಲಿ ಸ್ಥಳೀಯರೇ. ನಾವು ಯಾಕೆ ಇಲ್ಲೆಲ್ಲ ಬಂದು ಸೇರ್ತೀವಿ ಅಂದ್ರೆ ನಮಗೆ ಈ ವ್ಯವಸ್ಥೆಯಲ್ಲಿರೋ ಅನ್ಯಾಯದ ಬಗ್ಗೆ ನಾವು ಏನು ಆತ್ಮವಿಶ್ವಾಸದಿಂದ ನಮಗೆ ಧೈರ್ಯ ಧೈರ್ಯ ಮಾಡಿ ಕೇಳೋ ನಮ್ಗೆ ಹಕ್ಕಿದೆ. ಅದಕ್ಕೋಸ್ಕರ ನಾವೆಲ್ಲ ಎಲ್ಲ ಜನರ ಪರವಾಗಿ ನಾವು ಎದ್ ಬಂದು ನಾವು ಸುಮ್ಮನೆ ಮನೇಲಿ ಕೂತ್ಕೊಂಡು ಒಂದು ಕಮೆಂಟ್ ಮಾಡಿ ವ್ಯವಸ್ಥೆ ಹಂಗಿದೆ ಹಿಂಗಿದೆ ಅಂತಿಲ್ಲ. ನಾವೆಲ್ಲ ಸ್ಥಳೀಯರೇ. ಇಲ್ಲಿ ಸ್ಥಳೀಯರ ಆಗ್ತಾ ಇರೋ ಬಗ್ಗೆ ಅನ್ಯಾಯದ ಬಗ್ಗೆ ಒಂದು ಪರ್ಯಾಯವಾಗಿ ಇಷ್ಟು ದಿನ ನಮ್ಮ ರಾಜ್ಯದಲ್ಲಿ ಯಾವ ಪಕ್ಷ ಇರಲಿಲ್ಲ. ಯಾವುದೇ ಒಂದು ಸರ್ಕಾರ ರೂಪುಗೊಳ್ಬೇಕಾದ್ರೆ ಅದು ಯಾವುದೋ ಒಂದು ಪಕ್ಷದಲ್ಲಿ ಬಹುಮತವಾಗಿ ಆಯ್ಕೆಯಾಗಿ ಚುನಾವಣೆಯಲ್ಲಿ ಬಂದಾಗ ಅದು ಸರ್ಕಾರ ರಚನೆ ಆಗುತ್ತೆ. ಈಗ ನಮ್ಗೆ ಆಲ್ಮೋಸ್ಟ್ ನಮ್ಮ ರಾಜ್ಯದಲ್ಲಿ ಕಳ್ಳ ಬಿಟ್ರೆ ಸುಳ್ಳ, ಸುಳ್ಳ ಬಿಟ್ರೆ ಕಳ್ಳ ಅಂತ ಎರಡೇ ಆಯ್ಕೆ ಇತ್ತು. ಬಟ್ ಈಗ ಹಂಗಿಲ್ಲ. ಈಗ ಒಂದು ಪ್ರಾಮಾಣಿಕವಾದ ವೇದಿಕೆ, ಒಂದು ಪ್ರಾಮಾಣಿಕವಾದ ಪಕ್ಷ ಬಂದಿದೆ ಅಂದಾಗ ಸೊ ನಾವೆಲ್ಲ ಅದನ್ನ ಅರ್ಥಕೊಂಡು ಒಂದು ಸಾಮಾಜಿಕ ಜವಾಬ್ದಾರಿ ಇರೋರು, ನಾವೆಲ್ಲ ಸ್ಥಳೀಯರೇ ಇಲ್ಲಿಯವರು. ಇಲ್ಲಿ ಎಲ್ಲಿ ನಮ್ಮ ದಿನನಿತ್ಯ ಸರ್ಕಾರಿ ಕಚೇರಿಗಳಲ್ಲಿ, ಪೊಲೀಸ್ ಠಾಣೆಗಳಲ್ಲಿ ಎಷ್ಟು ದೌರ್ಜನ್ಯ, ಎಷ್ಟು ಜನರಿಗೆ ಒಂದು ಅನ್ಯಾಯ ಆಗ್ತಿದೆ, ಆಮೇಲೆ ಅವ್ರು ಎಷ್ಟು ಕೆಲಸಗಳು ವಿಳಂಬವಾಗ್ತಿದೆ, ಅದನ್ನೆಲ್ಲ ಧೈರ್ಯವಾಗಿ ಪ್ರಶ್ನೆ ಮಾಡಿ ಇದರಿಂದ ಒಂದು ಜನರಿಗೆ ಎಚ್ಚೆಚ್ಕೊಳ್ಳಿ, ಅವರಿಗೆ ಸಂವಿಧಾನವಾದ ಸಂವಿಧಾನದ ನಿಜವಾದ ಆಶಯಗಳು ಅವರಿಗೆ ದೊರಕಲಿ ಅನ್ನೋ ಒಂದು ನಾವು ಉದ್ದೇಶದಿಂದ ಈ ಲಂಚ ಮುಕ್ತ ಅಭಿಯಾನಗಳಾಗ್ಲಿ, ಏನೇ ಹೋರಾಟಗಳಾಗ್ಲಿ KRS ಪಕ್ಷದವ್ರು ಹಮ್ಮಿಕೊಳ್ಳೋದು ಮೂಲ ಉದ್ದೇಶ ಜನರ ಒಂದು ಶ್ರೇಯೋಭಿವೃದ್ಧಿಗಾಗಿ. ಹಾಗಾಗಿ ಈಗ ನಾವು ಸವಣೂರು ಒಂದು ಪಕ್ಷದ ಇದು ತಾಲೂಕು ಕಚೇರಿಯಲ್ಲಿ ಇದ್ದೀವಿ. ನಾವೆಲ್ಲರೂ ಸೇರಿ ಇಲ್ಲಿ ಒಬ್ಬ ರೈತರದ್ದು ಅವರ ತಂದೆಯವರು ಮರಣ ಹೊಂದಿ ಅದನ್ನ ವಾರಸ ಆಗುವಂತ ಪ್ರಕ್ರಿಯೆ ತುಂಬಾ ದಿನದಿಂದ ಓಡಾಡಿ ಅವ್ರಿಗೆ ಆಗದೆ ಇರೋ ಕಾರಣ ನಾವಿಲ್ಲಿ ಅಧಿಕಾರಿಗಳಿಗೆ ಕೇಳಿ ಅದ್ರದ್ದು ಏನು ಹಾ ನಮ್ಗೆ
ಇನ್ನೊಂದು ಮುಖ್ಯವಾದ ವಿಚಾರ ಆ ಇನ್ನೊಂದು ಮುಖ್ಯವಾದ ವಿಚಾರ, ಈಗಾಗಲೇ ನಾವು ಶಿಗ್ಗಾಂವ್ ಸವಣೂರು ತಾಲೂಕಿನಲ್ಲಿ ಪ್ರತಿಶತ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರೇ ಇದ್ದೇವೆ. ಈಗಾಗಲೇ ಮುಂಗಾರು ಆ, ಮುಂಗಾರು ಬಿತ್ತನೆ ಚುರುಕುಗೊಂಡಿದೆ. ಈಗ ರೈತರೆಲ್ಲ ಗೊಬ್ಬರ ಬೀಜಕ್ಕೆಲ್ಲ ಅಡ್ಡಾಡ್ತಿರ್ತಾರ. ಆ ಟೈಮಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಯೂರಿಯಾ ಆಗಿರ್ಬೋದು, ಡಿ ಎ ಪಿ ಆಗಿರ್ಬೋದು, ಆ ಗೊಬ್ಬರಕ್ಕೆ ಈಗಾಗಲೇ ನೂರು ಎರಡ್ನೂರು ರೂಪಾಯಿ ಅಮೌಂಟ್ ಅನ್ನ ಹೆಚ್ಚಿಗೆ ತಗೊಳ್ಳೋ ಒಂದು ಸಮಸ್ಯೆಗಳು ಆಗ್ಲೇ ಕಂಡು ಬಂದಿದ್ವಿ. ಈಗ ರೈತರು ಏನ್ ಮಾಡ್ಬೇಕಂತಂದ್ರೆ ನೇರವಾಗಿ ಆ ಬ್ಯಾಗ್ ಅಲ್ಲಿ ಆ ಬ್ಯಾಗ್ ಮೇಲೆ ಎಂ ಆರ್ ಪಿ ದರ ಅಂತಂದ್ ಇರ್ತತೆ. ಈಗ ಯೂರಿಯಾನ ನಾನು ನೋಡಿದ ಪ್ರಕಾರ ಎರಡ್ನೂರ ಅರವತ್ತಾರು ರೂಪಾಯಿ ಮತ್ತ ಡಿ ಎ ಪಿ ಅನ್ನು ಹದಿನಾಲ್ಕು ನೂರು ರೂಪಾಯಿ ಏನೋ ನಿಗದಿಯನ್ನು ಮಾಡಿದ್ದಾರೆ. ಆ ಬೆಲೆಗೆನ ರೈತರು ಖರೀದಿ ಮಾಡಬೇಕು. ಆ ಬೆಲೆಗೆ ಯಾರಾದ್ರೂ ಡೀಲರ್ಗಳು ಕೊಡ್ಲಿಕ್ಕೆ ಹಿಂದೆ ಮುಂದೆ ಹಿಂದೇಟ್ ಹಾಕಿದ್ರೆ ನಾವು ಹದಿನಾರು ನೂರು ರೂಪಾಯಿ ಕೊಟ್ಟೆ ತಗೊಂಡು ಹೋಗ್ಬೇಕು, ಹದಿನೇಳು ನೂರು ರೂಪಾಯಿ ಕೊಟ್ಟೆ ತಗೊಂಡು ಹೋಗ್ಬೇಕು ಅಂತ ಸಮಸ್ಯೆಗಳಿದ್ರೆ ನೇರವಾಗಿ ರೈತರು ನಮ್ಮ KRS ಪಕ್ಷವನ್ನು ಸಂಪರ್ಕಿಸಬಹುದು. ಆ ನಿಟ್ಟಿನಲ್ಲಿ ಅಂತ ಅವ್ರೇನ್ ಜಾಸ್ತಿ ರೇಟ್ಗೆ ಏನ್ ಮಾಡ್ತಿರ್ತಾರಲ್ಲ ಅಂತ ಇದಕ್ಕೆ ಹೋಗಿ ನಾವು ಆ ಪಾಯಿಂಟ್ಗೆ ಹೋಗಿ ಅವು ಅವರ ಒಂದು ಅಧಿಕೃತ ಏನಂತಂದ್ರೆ ಲೈಸೆನ್ಸ್ ಅನ್ನು ಬಂದ್ ಮಾಡುವಂತ ಒಂದು ಕೆಲಸವನ್ನು ನಾವು ಮಾಡ್ತೀವಿ. ಮತ್ತು ನಿಮಗೆ ಎಂ ಆರ್ ಪಿ ದರವನ್ನು ನಿಗದಿ ಮಾಡಿದ ಬೆಲೆಯನ್ನು ಕೊಡಿಸುವಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಮಾಡ್ತೀವಿ ಅಂತಂದು ಹೇಳ್ತಾ ಈಗ ಮುಂದಿನದಾಗಿ ನಮ್ಮ ಯಾವ್ದೋ ರೈತರ ಸಮಸ್ಯೆ ಇದೆ ಅಂತೆ ಒಳಗೋಗೋಣ. ಹಾ ಬರ್ರಿ. ಓಕೆ. ಈಗ ಎಲ್ಲ ಬೋರ್ಡ್ ಎಲ್ಲ ಎಲ್ಲಿ ಹೋಗಿಲ್ಲ,
ಪೌಸ್ ಮಾಡ್ಬಿಟ್ರೆ
ಹೌದು ಮಾಡಂತ
ಪೌಸ್ ಪೌಸ್
ಸ್ಟಾಪ್ ಆಗಲ್ಲ ಸರ್ ಅದು, ಆಮೇಲೆ ಒಂದೇ ಸಲ ಫಿನಿಶ್.
ಇದು
ಹೇಳಿದ್ದೇನೆ.
ಸಾಹೇಬ್ರ, ತಹಶೀಲ್ದಾರ್ ಬರ್ತಾ ಇಲ್ಲ. ಅರೆ, ಇದೇ ಮಾಡ್ತಾರ ನೋಡ್ರಿ, ಏನ್ ಕೆಲಸ ಮಾಡ್ತಾರ ಗೊತ್ತಾಗಲ್ಲ.
ಎಲ್ಲಿ ಹೋಗ್ಯಾರ್ರಿ ಎಲ್ಲಾರು?
ಎಲ್ಲ ಉಂಟು ಅಲ್ಲಿ ಮಟ್ಟ ಹೋಗ್ಬಾರ್ದು, ಒಳಗೆ ಮಟ್ಟ ಒಳಗೆ ಮಟ್ಟ ಹೋಗ್ಬಾರ್ದು.
ಹಾ ಮೇಡಮ್ ಇನ್ಚಾರ್ಜ್ ನೀವ ಅನ್ಕೊಂತೇನ್ರಿ. ಎಲ್ಲಾರು ಎಲ್ಲಿಗ್ಯಾರ್ರಿ? ಹೌದನ್ರಿ? ಹಾ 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 ಎಲ್ಲಾರು ಅಲ್ಲಿ ಬಿಜಿ ಅಂತ. ಹೌದನ್ರಿ? Thank you madam, thank you.
ಹಾ, ನಮಸ್ಕಾರ ಸರ್, ಆರಾಮದಿರಿ?
ಓ ನಮಸ್ಕಾರ, ಆರಾಮ.
ಹಾಂ, ಅಲ್ಲೇ ಹೋಗ್ಬಿಡೋಣ ನಿಲ್ರಿ, ಮ್ಯಾಲೆ
ಇಲ್ಲ, ಮೇಲ್ಗಡೆ ಹೋಗೋಣ. ಇಲ್ಲಿ ಮ್ಯಾಗೇರ್ ಸರ್ಗೆ ಒಂದು ಭೇಟಿ ಹೋಗ್ಬರ್ರಿ. ಮ್ಯಾಗೇರ್ ಸರ್ ಅಂತವ್ರು.
ಮ್ಯಾಗೆ ಇರ್ತಾರೆ.
ಹಾಂ, ಏ ಬರ್ರಿ, ನಾ ಭೇಟಿಯಾಗಿ ಬರ್ರಿ, ಮಾತಾಡ್ದು ಬರ್ರಿ.
ಅಲ್ಲೇ ಬರ್ರಿ ಬರ್ರಿ. ಏ ಎದ್ರ ಬೇಡ, ಬರ್ರಿ ನೀವು.
ಎದರ ಎದ್ರಾಗ ಹೋಗ್ರಿ ಸರ.
ಹಾಂ, ಯಾವ್ದು?
ಇವ್ರ ಗಮನಕ್ಕೆ ತರೋದು ಆಧಾರ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ನೂರೈವತ್ತು ರೂಪಾಯಿ ತೊಗೊಳೋದು.
ಹಾಂ ಹ್ಞೂ ಹಾಂ ಬರ್ರಿ.
ಹ್ಞೂ ಬನ್ನಿ ಹೋಗೋಣ.
ಹಾಂ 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 ಅದ ಬರ್ರಿ. ಸರ್ ನಮಸ್ತೆ. ತಹಸೀಲ್ದಾರ್ ಸಾಹೇಬ್ರು ಇಲ್ರಿ?
ನಮಸ್ಕಾರ ಸರ್. ಸರ್ ಇಲ್ರಿ, ಎಲ್ಲಿ?
ಮೀಟಿಂಗ್
ಅವ್ರ ಗಮನಕ್ಕೆ ಒಂದು ಹದಿನೈದು ದಿನದಿಂದ ಒಂದು ವಿಚಾರ ತೊಗೊಂಬಂದಿದ್ವಿ ನಾವು.
ಏನು
B S N L office ಒಳಗೆ ಒಂದು ನೂರ ಐವತ್ತು ರೂಪಾಯಿ ತೊಗೊತಾ ಇದ್ದಾರೆ ಆಧಾರ್ ಕಾರ್ಡಿಗೆ. ಬಟ್ ಅವ್ರನ್ನ ನಾವು ಕೇಳಿದ್ರೆ ಏನು ಹೇಳ್ತಾರೆ ಅಂದ್ರೆ, ಅವರು ನಮ್ಮದು ಪ್ರೈವೇಟ್ ರೀ, ನಮ್ಗೆ ಗೌರ್ B S N L government private ರೀ ಅದು.
ಪ್ರೈವೇಟ್ ಅಲ್ಲ ಅವ್ರದ್ದು, B S N L ಪ್ರೈವೇಟ್ ಅಲ್ಲ, ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್.
ಮತ್ತು ಅವರು
ಅಲ್ಲಲ್ರಿ, ಅವರು ಬೇರೆದವ್ರನ್ನ ಕಾಂಟ್ರಾಕ್ಟ್ ಬೇಸ್ ಮೇಲೆ ಯಾರನ್ನೋ ಇಟ್ಕೊಂಡು ನೂರ ಐವತ್ತು ರೂಪಾಯಿ ವಸೂಲಿ.
ಬಟ್ ರಿಸೀಟ್ ಕೊಡ್ತಾರೆ ನಿಮಗೆ?
ಹಾಂ,
ಏನು ಕೊಡಲ್ಲ, ಕೇಳಿದ್ರೆ ನಾವು ಕೊಡಲ್ಲ ಅಂತ ಹೇಳ್ತಾರೆ.
ಅಲ್ಲ, ರಸೀಟಿ ಕೊಟ್ರೆ ಅದು ನೂರೈವತ್ತು ರೂಪಾಯಿ ಇದ್ರೆ ನೂರೈವತ್ತು ರೂಪಾಯಿ ಕೊಟ್ರೆ ತಪ್ಪೇನಿಲ್ಲ. ರಸೀಟಿ ಕೊಟ್ಟು ಕೊಡಂಗಿಲ್ಲ ನಾವು.
ರಶೀ ಸರ್ ರಶೀದ್ ಕೊಡಲ್ಲ ಅಂತ ಹೇಳ್ತಾರೆ ಅವರು. ಸರ್ ನನ್ನ ಮುನ್ನೂರು ರೂಪಾಯಿ ತೊಗೊಂಡಿದ್ದಾರೆ, ನಾನು ಹಾಕಿ ಕೊಟ್ಟಿದ್ದೀನಿ. ಅವ್ರು ಫೋನ್ಪೇ ಮಾಡೋಕೆ ಸ್ಕ್ಯಾನರ್ ಕಳಿಸಿದಾರೆ ಅವರು. ಅವ್ರ ಸ್ಕ್ಯಾನರ್ ಸಮೇತ ನಾನು ಇಟ್ಕೊಂಡಿದ್ದೆ. ಅದನ್ನು ತಹಶೀಲ್ದಾರ್ ಗಮನಕ್ಕೆ ತೊಗೊಂಬಂದ್ರೆ ತಡಿಪ ಐದು ನಿಮಿಷ ಒಳಗೆ ಫೋನ್ ಹಚ್ತೇನೆ ಅಂದ್ರೆ ಒಳ್ಳೆ ರಿಟರ್ನ್ ಫೋನ್ ಮಾಡಿಲ್ಲ. ಹದಿನೈದರಿಂದ ಇಪ್ಪತ್ತಿನ ದಿನ ಆಯಿತು.
ಏ ಮಾತಾಡ್ರಿ ಸರ್.
ಸರ್ ಜೊತೆ ಮಾತಾಡಿದ್ದೇನೆ ರೀ ನಾನು. ಅವತ್ತೇ ನಿಂತ್ಕೊಂಡು ಅಲ್ಲೇ ಮೊದಲು ಮಾತಾಡಿದ್ದೀವಿ B S N L office ಹತ್ರ ನಾವು.
ಹ್ಞೂ
ಆ್ಯಕ್ಚುಲಿ ಫೀಸು ಐವತ್ತು ರೂಪಾಯಿ ಅನ್ಕೊಂತೇನ್ರಿ ಅದರ ಆಧಾರ್ ಕಾರ್ಡಿಂದ.
ಅಲ್ಲ, ಇಲ್ಲಿ ಪೋಸ್ಟ್ ಆಫೀಸ್ನಾಗ ಎಷ್ಟು ತೊಗೋತಾರೆ?
ನೂರ ಐವತ್ತೇನ ತೊಗೊಂತಾರ ಅಂತಂದು
ಪೋಸ್ಟ್ ಆಫೀಸ್ನಾಗೆ ಐವತ್ತು ರೂಪಾಯಿನ ನೂರು ರೂಪಾಯಿ ತೊಗೊಂತಾರೆ ರೀ.
ಹ್ಞೂ
ನಾನು ನೋಡಿದ್ರೆ ಬಿ ಎಸ್ ಎನ್ ಎಲ್ ಆಫೀಸ್ನಾಗ ನಾನೇ ಎರಡು ಮಾಡಿಸಿದ್ದೀನಿ. ನಮ್ಮ ಮನೆಯವ್ರದ್ದು ಕಳಿಸ್ಬಿಟ್ಟು ಒಂದಕ್ಕೆ ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ವಸೂಲಿ ಮಾಡಿದ್ದಾರೆ. ಸ್ಕ್ಯಾನರ್ ಕಳಿಸಿದ್ದಾರೆ ಅವರನ್ನು, ಇದಕ್ಕೆ ಫೋನ್ಪೇ ಮಾಡಿರಿ ಅಂತೇಳಿ.
ನೀವು ಸ್ಕ್ಯಾನ್ ಮಾಡಿದಿರ ಅದಕ್ಕೆ?
ಇಲ್ಲ ಮಾಡಿಲ್ಲ, ಹಂಗಾಗಿ
ಮಾಡ್ಬೇಕಲ್ರಿ ಮುನ್ನೂರು ರೂಪಾಯಿ.
ಅಲ್ಲ, ಸ್ಕ್ಯಾನರ್ ಕಳಿಸಿದ್ರೆ ಫೋನ್ಪೇ ಮಾಡಿದ್ರೆ ನೀವು ಇದನ್ನ ಪ್ರೂಫ್ ಹಾಕಿತ್ತಲ್ಲ, ನೂರೈವತ್ತು ರೂಪಾಯಿ
ಹ್ಮ್
ಪ್ರೂಫ್ ಪ್ರೂಫ್ ಆಗೈತಿ, ಮಾಡ್ಬೇಕಾಗೈತಿ.
ಹಂಗೆ
ಅವ್ರದ್ದೈತಲ್ರಿ ಸ್ಕ್ಯಾನರ್ ನನ್ನ ಕಡೆಗೆ.
ಅಲ್ರಿ,
ಮಾಡಿರನ
ಸ್ಕ್ಯಾನರ್ ಇದೆ ಸರ್.
ಅಮೌಂಟ್
ಮಾಡಿಲ್ಲ, ರೊಕ್ಕ ಅಮೌಂಟ್ ಹಾಕಿಲ್ಲ.
ನೀವು ಮಾಡಿ ಅಮೌಂಟ್ ಮಾಡಿದ್ರೆ ಮತ್ತೆ ಪ್ರೂಫ್ ಬರ್ತೈತೆ.
ಹ್ಮ್
ಬಟ್ ಪ್ರೂಫ್ ಐತ್ರಿ, ಮಾಡಿ ತೊಗೊಂತೇನೆ ನಾ, ಪ್ರೂಫ್ ಕೊಡಿಸ್ತೇನೆ ನಿಮ್ಗೆ. ಅವ್ರು ಬೇರೆಯವ್ರ ಕಡೆ ಎಲ್ಲ ವಸೂಲಿ ಮಾಡ್ತಾ ಇದಾರಲ್ಲ, ಪ್ರತಿ ದಿನ ವಸೂಲಿ ಮಾಡ್ತಾರೆ ಅವರು.
ಅಲ್ಲಲ್ಲ, ಈಗ ನೀವು ಮಾಡಿದ್ರಲ್ಲ
ಅಲ್ಲ ಸರ, ಈಗ ಕ್ಯಾಶುವಲ್ ಆಗಿ ನಾನು ಮಾತಾಡಿದೀನಿ ಅವ್ರ ಜೊತೆ. ಅವ್ರ ಏನಂತಾರೆ, ನಮ್ಗ ನೂರ ಐವತ್ತು ರೂಪಾಯಿ ತೊಗೊಳಕ ಹೇಳ್ಯಾರ ನಮ್ಮ ಮ್ಯಾಲ್ನರು ಅಂತಂತಾರೆ ಅವ್ರು. ಆ, ಅದಕ್ಕೆ ಅದ ಅವ್ರ ಮ್ಯಾಲ್ನರ್ ಯಾರು ಅಂತಂದು ಗೊತ್ತಾಗ್ಲಿಲ್ಲ.
ಅಲ್ಲಿ ಮ್ಯಾಲ್ನಾರ ಅವ್ರು ಅವ್ರ ಮ್ಯಾಲ್ನಾರ ಯಾರು ಅಂತ ಈಗ ನಮಗೆ ನಮ್ಮ ಅಂಡರ್ಟೇಕಿಂಗ್ ಬರಂಗಿಲ್ಲ,
ನಾವು ಮ್ಯಾನೇಜರ್. ಹಾ ಹಾ ಹಾ
ಬಟ್ ಬಟ್ ನಿಮಗೆ ಪ್ರೂಫ್ ಸಮೇತ ತಂದು ಕೊಡು ಅಂದ್ರೆ ದುಡ್ಡು ಕೊಡೋದನ್ನ ತೊಗೊಳೋದು ವಿಡಿಯೋ ಮಾಡ್ಕೊಂಡು ಕೊಡ್ತೀವಿ ನಾವು.
ಸೆಂಟ್ರಲ್ದದ್ದು ಪೋಸ್ಟ್ ಆಫೀಸ್ ಆತು.
Sir sir Gramin one, Gramin two, A C tahsildar ಅವ್ರ ಅಂಡರ್ನಲ್ಲಿ ಬರ್ತೈತಿ.
ಅವ್ನು ಸಾಹೇಬ್ ತಗೋಲ್ಲ, ಮೀಟಿಂಗ್ನಾಗ ಇರ್ಬೇಕು. ಹ್ಞೂ
ನಿಮ್ಮ ಪರ್ಮಿಷನ್ ತೊಗೊಂಡು ನಿಮ್ಮ ಪರ್ಮಿಷನ್ ತೊಗೊಂಡು ಆಲ್ರೆಡಿ ನಿಮ್ಮ ಪರ್ಮಿಷನ್ ಇದ್ದಾಗ ಅವರು ಒಂದು ಅಂದ್ರೆ ಒಂದು ಮೂವತ್ತು ನಲ್ವತ್ತು ಸೈಟ್ನೊಳಗೆ ಗ್ರಾಮೀಣ ಕರ್ನಾಟಕ ಒನ್, ಗ್ರಾಮೀಣ ಒನ್ ಅವರು ಫೀಸ್ ಎಷ್ಟು ತಗೋಬೇಕು?
ಹ್ಞೂ
ಅವರು ಅರವತ್ತು ರೂಪಾಯಿ ಫೀಸ್ ತಗೊಳ್ಳಲ್ಲಿ ಮೂರ್ನೂರು ತೊಗೊಳಕ್ ಕುಂತಾರ. ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಎಲ್ಲ ಸಾಂಗ್ಳೂರಾಗ ಗ್ರಾಮೀಣ ಒನ್, ಕರ್ನಾಟಕ ಒನ್
ಅಲ್ಲ, ಯಾವ ಗ್ರಾಮ ಅನ್ನೋದು ಯಾವ ಸೆಂಟ್ರ್ ಹೇಳ್ರಿ ನಂಗೆ. ನಾ ಮೂರ ಮೂರು ರದ್ದು ಮಾಡೇವಿ, ಈಗ ರದ್ದು ಮಾಡ್ಯಾವ, ಪ್ರಪೋಸಲ್
ಸರ್.
ಸರ್ ಸರ್ ರದ್ದು ಮಾಡ್ಯಾರ, ನಮಗೂ ಗೊತ್ತು.
ಬಂದೈತಿಲ್ಲ.
ನಮ್ಮ ಊರಂತ ರದ್ದು ಮಾಡಿದ್ದಾರೆ, ಒಂದು ವರ್ಷ ಆಯ್ತು ರದ್ದು ಮಾಡಿ.
ಪ್ರತಿ ಒಂದು ಅಲ್ಲಲ್ಲ,
ಬಟ್ ಕೆಲ
ಈ ಪ್ರಪೋಸಲ್ ಹೊಸ ಐತಿ ನಿಮಗೆ. ನೀವು ಕಂಪ್ಲೇಂಟ್ ನಾವು ರೈಟಿಂಗ್ನಾಗ ಕೊಟ್ರೆ ಅವ್ರು ಏ ಇಲ್ಲ ಇಲ್ಲ, ಎಲ್ಲಿ ಕೊಟ್ಟಿದ್ದೆ
ಇದ್ ಅಲ್ಲಲ್ಲ, ಇದಕ್ಕೆಲ್ಲ ನಾವು ಕಂಪ್ಲೇಂಟ್ ಕೊಟ್ಟಿದೀವಿ ನಿಮ್ಗೆ ಆಲ್ರೆಡಿ. ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಿದ್ದ ಬೇಕಾದ್ರೆ ಮುಂದಿನ ವಾರ ನನ್ನ ಕಡೆ ರೆಸಿಪ್ಟ್ ಐತ್ರಿ, ತಗೊಂಡ್ ಬಂದು ತೋರಿಸ್ತೀನಿ.
ತೊಂಬರ್ರಿ. ಅದ್ರ ಮ್ಯಾಗ ಇವತ್ತು ಫೋಟೋ ಮಾಡಿಸ್ತೀನಿ ನಾನು.
ಅಲ್ಲ ಅಲ್ಲ, ಈಗ ಇವ್ರಿಗೆ ಹೇಳ್ದಂಗ ನಮ್ಗೆ ಆಧಾರ್ ಕಾರ್ಡ್ ಅದು ನಮ್ಗೆ ಸಂಬಂಧಪಟ್ಟಂಗಿಲ್ಲ. ಇದು ಗ್ರಾಮನ್ವನ್ನ ಕರ್ನಾಟಕವನ್ನ ನಿಮ್ಗೆ
ಗ್ರಾಮ ಬೇಕಾದ್ರೆ
ಅಲ್ಲ
ಸಂಬಂಧಪಡ್ತೈತಿ ಅಲ್ಲ ನೀವು ಅದ್
ಅಲ್ಲ,
ಶೇಖಪ್ಪ, ಈಗ ಅವ್ರೇನ ನೀವೇನೋ ಅರ್ಜಿ ಕೊಟ್ರ ಮಾಡ್ಬೇಕಂತಂದಿಲ್ಲ, ನೀನಾದ್ರೂ ಏನ್ ಗೊತ್ತ ಸ್ಪೆಸಿಫಿಕ್ ಆಗಿ ಅಂತ ಹೇಳ, ಅವ್ರ ಮೇಲೆ ಕ್ರಮ ತಗೊಂತಾರ ಅವ್ರು.
ಹಾಂ, ಕ್ರಮ ತಗೋತೇವೆ.
ಎಂತ ಯಾವ ಗ್ರಾಮ ಅನ್ನೋ ಏನ ಅಂತಂದು ಅದನ್ನ ಹೇಳವ್ರಿಗೆ.
ಹೇಳಿದೀವಿ ಎಲ್ಲ. ಅಲ್ಲಲ್ಲ, ಇವ್ ಸರ್ ಹೇಳೋದಲ್ಲ, ಲೋಕಾಯುಕ್ತರಿಗೆ ಹೇಳಿದ್ರು ಕೂಡ ಲೋಕಾಯುಕ್ತರ ಗಮನಕ್ಕೆ ಲೋಕಾಯುಕ್ತರ ಅಲ್ಲ ನಾವು ಹಿಡ್ದಿದ್ದ
ಹಾ, ಅಲ್ಲ ಅಲ್ಲ, ಫಸ್ಟ್ ಇವ್ರಿಗೆ ಹೇಳು. ಹ್ಮ್
ಅಲ್ಲಲ್ಲ, ನೀವು ಈಗ ಮೂರಂದಿ ಸೆಂಟರ್ ರದ್ದು ಮಾಡೀವಿ.
ಇಲ್ಲ ಅಲ್ಲ ಅಲ್ಲ ಸರ್
ಈ ಕಂಪ್ಲೇಂಟ್ ಬಂದಿದ್ದಕ್ಕೆ ಒಂದು ಮೀಟಿಂಗ್ ಮಾಡಿದ್ವಿ, ಮೂರ ರದ್ದು ಮಾಡಿದ್ವಿ.
ಹ್ಮ್ ಆತರ ಯಾವ್ದೈತಿ ಹೇಳು ಅವ್ರಿಗೆ.
ಈಗ ಹೊಸ ಕನ್ಫರ್ಮ್ ಮಾಡ್ತೀವಿ. ನೀವು ಯಾವ ಸೆಂಟರ್ನಾಗ ಮಾಡ್ತಾರೆ ಹೇಳ್ರಿ, ಅವನು ರದ್ದು ಮಾಡ್ತೀವಿ.
Sir
sir ಅವನ್ನೆಲ್ಲ ಕನ್ಫರ್ಮ್ ಮಾಡ್ಕೊಂಡು ಕೊಡ್ತೇವೆ.
okay sir.
ಈಗ ಆಧಾರ್ ಕಾರ್ಡ್ ನೋಡ್ರಿ, ಪ್ರತಿ ದಿನ ತೊಗೊಂತಾರೆ
ಓ ಅದು
ಈಗ ಅವ್ರು ತಗೋತಾರ.
ಸರ್ ಹಾಂ
ಈಗ ಅಂಡರ್ಟೇಕಿಂಗ್ ಬರೋದು ಸೆಂಟ್ರಲ್ದಾಗ, ಹಾಂ, ನಮ್ಮ ಸ್ಟೇಟ್ ಲೆವೆಲ್ದಾಗ ಬರಂಗಿಲ್ಲ. ಅವ್ರಿಗೆ ನೀವು ಏನಾರು ಪ್ರೂಫ್ ಇದ್ರೆ ಅಲ್ಲಿ ಅವ್ರ ಮ್ಯಾನ್ ಮ್ಯಾಗ ಮ್ಯಾಗ್ನವ್ರು ಭೇಟಿ ಆದ್ರೆ ಪೋಸ್ಟ್ ಆಫೀಸ್ ಆತು ಅದಾತು.
ಸೊ ಬಟ್ ಅವ್ರನ್ನ ನಾವು ನೂರ ಐವತ್ತು ರೂಪಾಯಿ ತೊಗೊಂತೇವೆ ಅನ್ನೋದು ನನ್ನ ಕಡೆ ರೆಕಾರ್ಡಿಂಗ್ ಐತಿ.
ಅಲ್ಲ, ರೆಕಾರ್ಡಿಂಗ್ ಐತಿ.
ಹಾಂ
ನೀವು ಅವ್ರ ಮ್ಯಾಗ ಕೇಳ್ರಲ್ಲ, ರಸೀಟ್ ಕೊಡ್ರಿ ಅಟ್ಲೀಸ್ಟ್ ಅಂತ ಹೇಳಿ.
ಸರ್, ಈಗ ಬಿ ಎಸ್ ಎನ್ ಎಲ್ ಮೇಲೆ ನೀವು ಬರಲ್ಲ, ಯಾರು ಬರ್ತಾರೆ ಇಲ್ಲಿ
ನಮ್ಮ ಸೆಂಟ್ರಲ್ದಾರ ಬರಲ್ಲ.
ಸರಿ ಆಯ್ತು, ಅದು ಪ್ರೂಫ್ ಏನೈತೆ ನಿಮ್ಗೆ ಕೊಟ್ಬಿಟ್ಟು ಒಂದ್ಸರಿ ಕಂಪ್ಲೀಟ್ ಮಾಡ್ತೀವಿ ಸರ್.
ಅಲ್ಲ ಅಲ್ಲ, ಇಲ್ಲಿ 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 ಹಂಗ ಒಂದು ಒಂದ್ ಸೆಕೆಂಡ್ ರೀ.
ಹ್ಞೂ ಹ್ಞೂ ಹೇಳ್ರಿ.
ಇದ ಗಾಡಿ ಒಳಗ ಲೋ ಅನ್ಲೋಡ್ ಮಾಡಿ ಅಕ್ಕಿ ಗಾಡಿ ಹೊರಗೆ ಹೋಗಿದ್ದ, ಲೋಡ್ ಇನ್ನೊಮ್ಮೆ ಬಂದ ರಿಟರ್ನ್ ಇಳಿಸಿ ಹೋಗಿದ್ದ ಲೋಕಾಯುಕ್ತರ ಗಮನಕ್ಕೆ ತಂದ್ರ ಇದಕ್ಕೇನ್ ಪ್ರೂಫ್ ಐತಂತ ಕೇಳಿದ್ರ
ನೀವು ತರಾಗ ಮತ್ತೆ ಅದು ವಿಡಿಯೋ ಮಾಡಿರಿ ಏನು
ವಿಡಿಯೋ ಸಮೇತ ತೋರಿಸಿದ್ರು. ಲೋಕಾಯುಕ್ತರ ನಮ್ಗೆ ನ್ಯಾಯ ಕೊಡ್ಲಿಲ್ಲ.
ನಮ್ಮ ಕಡೆ ಹೋಗೋದು ಫುಡ್ ಇನ್ಸ್ಪೆಕ್ಟರ್ಗೆ
ಅಲ್ಲ, ನಿಮ್ಗೂ ನಿಮ್ಗೂ ಕರ್ನಾಟಕವನ್ನ ಗ್ರಾಮ ಕರ್ನಾಟಕವನ್ನ ಗ್ರಾಮವನ್ನ ಬಗ್ಗೆ ನೇರವಾಗಿ ಅವ್ರ ಅಲ್ಲಲ್ಲ ಅಪ್ಲಿಕೇಶನ್ ಹಾಕ ಹುಡ ಕಾಲೇಜ್ ಹುಡುಗಿಯಿಂದ ಹಿಡಿದು ಇದು ರೇಷನ್ ಕಾರ್ಡ್ ಇಂದ ಅರ್ಜಿಯಿಂದ ಹಿಡಿದು ಮುನ್ನೂರಿಂದ ನಾಲ್ಕುನೂರು ದುಡ್ಡು ಕಲೆಕ್ಟ್ ಮಾಡ್ತಾ ಇದಾರ ಅಂತೇಳಿ ನೇರವಾಗಿ ನಿಮ್ಗೆ ನಾವು ಹೇಳಿದೀವಿ ಕೂಡ ನಿಮ್ ಗಮನ.
ನೀವು ನನಗೆ ರೈಟಿಂಗ್ ಕೊಡ್ರಿ. ನೀವು ನಾ ರದ್ದು ಮಾಡಿ ನಾ ಏನು ಹೇಳ್ತೀನಿ ಈಗ ಈಗ ಗ್ರಾಮದಾಗ ಅರ್ಜಿ ಹಾಕ್ಬೇಕಂತೇನಿಲ್ಲ, ಇಲ್ಲಿ ನಮ್ದು ಐತಿ.
ಹಾ ಹಾ
ಇಲ್ಲಿ ನಾವೇನ ಬೀಜ ಜಾಸ್ತಿ ತೊಗೊಳಂಗಿಲ್ಲ ಏನಿಲ್ಲ.
ಅಲ್ಲ, ಎಲ್ಲಿ ಮಾಡ್ತೀರಿ ನೀವು?
ಎಲ್ಲಿ ಇಲ್ಲಿ ಮಾಡತ್ತೇವೆ ಹಿಂದೆ.
ಇಲ್ಲಿ ಅಲ್ಲಲ್ಲ, ಆಫೀಸ್ ಆಫೀಸ್ನಿಂದ ನೀವು ಅರ್ಜಿ ಹಾಕಿದ್ರೆ ಅಲ್ಲಿ ಹೊರಗಡೆ ಹೋಗಂಗೆ ಇಲ್ಲ.
ಹ್ಞೂ
ಹೊರಗಡೆ ಹೋದಾಗ ಅವ್ರದ್ದೆಲ್ಲ ರೇಟ್ ದಿನನಿತ್ಯ ದಿನನಿತ್ಯ ರೇಟ್ ಏರಿಸ್ತಾರ. ಅವ್ರು ಕೇಳಿದ ರೇಟಿಗೆ
ಅಲ್ಲ, ಏರ್ಸಿದ್ ಕೊಡ್ರಲ್ಲ, ಬಾಯಲ್ಲಿ ಹೇಳ್ರಿ, ನನಗೆ ರೈಟಿಂಗ್ನಾಗ ಕೊಡ್ರಿ ಯಾವ ಗ್ರಾಮನ ಅಂತೇಳಿ.
ಆಯ್ತು, ಶೇಖಪ್ಪನ ಅದನ್ನ
ಎಲ್ಲಿ
ಹಾಂ ಇರಲಿ.
ಮೂರು ಅಂತ ರದ್ದು ಮಾಡೇವಿ ನಾವೀಗ.
ಎವಿಡೆನ್ಸ್ ಸಮೇತ ಸರಿಗೆ ತಂದು ಒಪ್ಸಾರ ಅಂತ ಹೇಳಿ.
ಈಗ ಮೂರ ರದ್ದು ಮಾಡಿಬಿಟ್ಟಿವಿ. ಹಾಂ, ಹಿಂಗೆ ಕಂಪ್ಲೇಂಟ್ ಬಂದಿದ್ದಕ್ಕೆ ಮೂರು ರದ್ದು ಮಾಡೇವಿ.
ಸರ್ ಆ ಥರ ತೊಗೊಂಬರ್ತೇನೆ ತಗೋರಿ ಸರ್.
ಅವನ್ನ ಆ ಥರ ತೊಗೊಂಬರ್ರಿ, ನೀವು ರೈಟಿಂಗ್ನಾಗ
ಸರಿ ಸರ್,
Okay okay sir.
ಕೊಡ್ರಿ, ಅವ್ರಿಗೆ ನೋಟಿಸ್ ಕೊಡ್ತೀವಿ.
ಈಗ ನಿಮ್ಗೆ ಅಧಿಕೃತವಾಗಿ
ಕಂಡು ಬಂತಂದ್ರೆ ಅವತ್ತು ಮರುದಿವ್ಸ ರದ್ದು ಮಾಡ್ತೀವಿ.
ಸರಿ
ಪ್ರಪೋಸಲ್
ಸರಿ ಸರಿ, thanks thanks
ಸರಿ,
Okay okay sir, thank you.
thank you.
thank you.
ಅವ್ರ ರೇಖಾ ಸಮೇತ ಕೊಡ್ರಿ.
ಇನ್ನೊಂದಂದ್ರೆ ಈ ಡ್ಯೂಟಿ ತಹಸೀಲ್ದಾರ್ ಇರ್ತಾರಲ್ರಿ, ಇವ್ರ ಪ್ರೊಸೀಜರ್ ಏನು ಕೆಲಸ ಮಾಡೋದಂತ ಅದು ನಂಗೆ ಎದುರೊಳಗೆ ಸಿಗ್ತೈತೆ ಅಂತ.
ಅವರು ಎಮ್ ಎಲ್ ಎ ಎಂ ಪಿಗಳಿಂದ ಅಡ್ಡಾಡೋದ ಪ್ರೊಸೀಜರ್ ಅವರು.
ಎಲ್ಲ ಬರೋಣ ಏನಮ್ಮ
ಮ್ಯಾಗೇರಿ ಮ್ಯಾಗೇರಿ ಸರ್
ಇಲ್ಲ ರೈತರು
ರೈತರದಲ್ಲ, ಇದ್ರದ್ದು ಡೆತ್ ಆಗಿದ್ದವ್ರದ್ದು
ಹ್ಞೂ
ಹಾ, ಎಲ್ಲಿದಾರ ಅವ್ರು?
ಫೈಲ್ ಅಮೌಂಟ್ ಬರ್ಬೇಕು.
ಹಾಗೆ ಸರ್ ಎಲ್ಲಿರ್ತಾರ ಅವ್ರು
ನಾನು ಕೇಳ್ತೀನಿ ಮ್ಯಾಗೇರಿ ಸರ್ ಯಾರು ಅಂತ.
ಕೇಳಿ, ವಿಚಾರ ಮಾಡಿ.
ಡೆತ್ ಆಗಿದ್ದು ಎಲ್ಲೇ ಬರ್ತೈತಿ ರೆಕಾರ್ಡ್ ರೂಮಿಂದ.
ಮೇಡಮ್ ಅವ್ರು ಮ್ಯಾಗೇರಿ ಸರ್ ಅದಾರ ಇಲ್ಲಿ, ಎಲ್ಲಿ ಹೋದ್ರಿ?
ಕೋರ್ಟ್ ಹಾಲ್ಗೆ ಅಂತ ಮ್ಯಾಗೆ ಸರ್.
ಹಾ, ಇಲ್ಲಂತೀರ ಮ್ಯಾಲ ಅದಾರಂತ.
ಇಲ್ಲ, ಮೇಲ್ಗಡೆ ಹೋಗಿ. ಹ್ಞೂ, ಇಲ್ಲ ಇಲ್ಲ, ಕೋರ್ಟ್ ಹಾಲ್ನಾಗ ಅದಾರಂತ.
ಹಾ,
ಕೋರ್ಟ್ ಕೋರ್ಟ್ ಹಾಲ್ನಾಗ.
ಹ್ಞೂ,
ಬೋರ್ಡಿನ ಕೆಳಗೆ ಎರಡು ಮೂರು ತಿಂಗಳ.
ಅಲ್ಲೇ ಬರ್ರಿ, ಬಿಡ್ರಿ.
ಆಚೆ ಹೋಗಲ್ವರೆಗೂ ಇರ್ಬೇಕು.
ಅವ ಯಾಕ ಬರಾಕಿಲ್ಲ ಅಂತ ನೋಡಾಕ
ಹಾಂ, ಮೇಲೆ.
ನೀವೆಲ್ಲ ಹೊಂಟಿರಿ? ಆಮೇಲೆ ಹೋಗ್ರಿ, ಬರ್ರಿ.
ಮನುಷ್ಯ ಬರ್ರಿ ಬರ್ರಿ, ಎಲ್ಲರೂ ಬರ್ರಿ.
ಆಧಾರ್ ಕಾರ್ಡ್ ಮಾಡ್ಕೊಟ್ಟ ನಮ್ದು ಒಬ್ಬ ನಾವು ಫ್ರೀಯಾಗಿ.
ಅದ ಸುಮ್ಮನೆ ಆಗ್ಬಿಡೋದನ್ನ. ಹಿಂಗಾಗಿ ಜನ ಅದನ್ನ ಹೇಳ್ರಿ, ಹಿಂಗ ನಾವು ನಮ್ಮ ಮನವಿಗೆ ಸ್ಪಂದಿಸಿ ಬೋರ್ಡ್ ಹಾಕ್ಯಾರ ಅಂತ ಮಾತಾಡ್ರಿ. ಮಾತಾಡ್ರಿ. ಹಾ, ನಮಸ್ಕಾರ ಸರ್. ಲಾಸ್ಟ್ ಟೈಮು ಬರ್ರಿ, ಲಾಸ್ಟ್ ಟೈಮ್ ಬೋರ್ಡ್ ಹಾಕಿದ್ದಿಲ್ಲ ಅಂತ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಬೋರ್ಡ್ ಹಾಕಕ್ ಹೇಳಿದ್ರಂತ ಪ್ರೈಸ್ ಲಿಸ್ಟ್.
ಹೇಳಿದ್ವಿ.
ದಯವಿಟ್ಟು ನೀವು ಸಹಕಾರ ಮಾಡಿ ಹಾಕಿರಿ, ಒಳ್ಳೇದು. ಅದೇ ತರನ ರೈತರಿಗೂ ಬರ್ತಕ್ಕಂಥ ರೈತರಿಗೂ I D card ಒಂದು ಹಾಕೋರಿ.
I D card sir, ಅದು ಜೋಬಲ್ಲಿ ಇರಬಾರ್ದು, ದಯವಿಟ್ಟು.
ನಾವು ಬಂದು ಹಾಕೊಳ್ಳೋದಲ್ಲ, ನೀವು ಅದನ್ನ ಹಾಕೋಬೇಕು.
ಮಾತ್ರ ಹಾಕೊಂತಾರ ಅವ್ರು.
ಹಾ ಹಾ ತಮ್ಮ ಹೆಸರು ಸರ್?
ಅಲ್ಲ ಅಲ್ಲ, ಒಟ್ಟ ನಾವು ಕೆ ಆರ್ ಎಸ್ ನವ್ರು ಬಂದಾಗ ಹಾಕೋರಿ.
ಹಾ ಹಾ ಕೊಡ್ತಕ್ಕಂಥ ಇವು ಡ ಆಗ್ಲಿ ಏನೋ ಆಗ್ಲಿ ಒಂದಿಟ್ಟು ಕರೆಕ್ಟ್ ರೇಟಿಗೆ ಕೊಡ್ರಿ. ರೈತರು ಕೆಲವೊಂದು ರೈತರು ಏನಾಗ್ತಾರ, ಜಾಸ್ತಿ ವಸೂಲಿ ಮಾಡತ್ತಾರ ಅಂತ ಕಂಪ್ಲೇಂಟ್ ಬರತ್ತಾವು. ಹೌದಾ, ಒಳ್ಳೇದು. ನಮ್ಮ ಇವರು ನಮ್ಮ ಯಲ್ಲಪ್ಪ ಅವರ ಒಂದು ಮನವಿಗೆ ಸ್ಪಂದಿಸಿ ಪ್ರೈಸ್ ಲಿಸ್ಟ್ ಹಾಕ್ಯಾರ.
ಹಾಕಿದಾರೆ. Thank you sir.
ರೈತರು ದಯವಿಟ್ಟು ರೈತರೆಲ್ಲ ಇಲ್ಲಿ ಬರ್ತಕ್ಕಂಥ ಪ್ರೈಸ್ ಲಿಸ್ಟ್ ಏನೈತಿ ಇದ ರೇಟ್ ಕೊಟ್ಟು ತಮ್ಮ ದಾಖಲೆಗಳನ್ನ ತಗೋಬೇಕಂತಂದು ತಮ್ಗೆ ಒಂದು ಮನವಿ ಮಾಡ್ಕೊಳ್ತೀನಿ.
ಹಾಕ್ಯಾರ.
ಈಗ ಕ್ಲೋಸ್ ಮಾಡೋಣನ್ರಿ ಲೈವ್.
ಬಟ್ ಅದೇನು ತಳಗ ಹೋಗಿ ತಳಗ ಮಾಡೋಣ.
ಬರ್ರಿ, ಅವ್ರ
ಹಾಂ ಹ್ಞೂ, ಸ್ವಲ್ಪ ಇದು ನೋಡಿ ಬರ್ತಾರೆ, ಪ್ಯಾಚ್ ಹಾಕೊಂಡಿರ್ತೀವಿ ಬರ್ತಾರೆ.
ಹೋಗ್ಬೋರಿ.
ಏನಂತ ಎಲ್ಲಟು ಬರ್ರಿ.
I D card ಯಾರು ಹಾಕ್ಯಾರ ನೋಡಿ.
ಮಾತ ಭಾಳ ಗೌರವ ಮರ.
ಸರ್, ನಿಮ್ದು I D card ಇದೆಯಲ್ಲ?
ಹಾಕೋದು
ಅದಾವ್ರಿ, ಹಂಗೆ ಅದಾವು. ನಾವು ಹೆಸರಿಗೆ ಇಟ್ಕೊಂಡಿವಿ.
ಹಂಗೆ ಅದನ್ನ ತೆಗೆದಿಟ್ಟ ಇರ್ತಾರೆ.
ಸಂಬಳ ಮಾತ್ರ ಬರ್ಲಿಲ್ಲ ಅಂದ್ರೆ, ತಿಂಗಳ ತಿಂಗಳ ನಮ್ಗೆ ಸಂಬಳ ಬರ್ಲಿಲ್ಲ ಅಂದ್ರೆ ಅದ್ರ ಬಗ್ಗೆ ತಲೆ ಕೆಡ್ಸ್ ಅಲ್ಲ. ನಿಮ್ಮ I D card ಕಡ್ಡಾಯವಾಗಿ ಹಾಕೋಬೇಕಂತೈತಿ. ಆ I D card ಹಾಕೊಳ್ಳಾರ್ದ ನಿಮ್ ಜಾಗದಾಗ ಯಾವನಾರ ಬಂದು ಕುಂತ್ಕೊಂಡು ಏನಾರ ಹಲ್ಕಟ್ಗೇರಿ ಕೆಲಸ ಮಾಡಿದಾಗ ನಾವು ಯಾರು ಕೇಳೋಣ?
ಅಲ್ಲ, ಯಾರಂತ ಗೊತ್ತಾಗಲ್ಲ I D card ಹಾಕಿಲ್ಲ ಅಂದ್ರೆ.
ಇಲ್ಲ, ಹಾಕೋಬೇಕ್ರಿ I D card.
ಈಗ ನೀವು ಸರ್ಕಾರಿ ಅಧಿಕಾರಿ ಅಂತ ಗೊತ್ತಾಗಲ್ಲ, ಇಲ್ಲಿ ಹಾಕಿದಾರ ಇವ್ರು ಅಂತ ಗೊತ್ತಾಗ್ತದೆ.
ಇದೇ ಇಲ್ಲ ಇಲ್ವಾ ಸರ್ ನಿಮ್ಮ ಹತ್ರ? ಹಾಂ, ತಕ್ಕೊಳ್ಳಿ ಸರ್, ಈಗ ಕೇಳ್ತಾ ಇದ್ದೀವಿ ನಾವು, ತಕ್ಕೊಳ್ಳಿ. ಮತ್ತು ನಾವು ಇಲ್ಲದಾಗ ಹಾಕೊಳ್ಳಿ ಅಂತಂದು ನೀವು ಮತ್ತೆ ಹೆಂಗೆ? ಹಾಕೊಳ್ಳಿ ಸರ್, ಅದು ದಯವಿಟ್ಟು ಮೇಂಟೈನ್ ಮಾಡಿ ಪ್ಲೀಸ್.
ಅಲ್ಲಲ್ಲ, ಹೇಳಕ್ಕಾಗಲ್ಲ ಸರ್. ಅಂದ್ರೆ ನಾವು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡ್ಬೇಕಾಗಿರೋದು, ಕೇಳ್ತೀವಿ.
ರೆಕಾರ್ಡ್ ರೂಮ್ನ್ಯಾಗ ರೀ ಅವತ್ತ ಯಾರೋ ಫೈಲ್ ಹಿಂಗೆಲ್ಲ ಗೆಬ್ರಾಡ ಕುಂತಿದ್ದ, ನಾ ಬಂದು ಹಿಡಿದು ಬಿಟ್ಲೆ ಪಸಕ್ನ ಓಡ್ ಹೋದ. ಇಲ್ಲೇ ರೆಕಾರ್ಡ್ ರೂಮ್ನ್ಯಾಗ ನಾನು ಹಿಡ್ದ ಕಟ್ಟ ಹಾಕೋದಿತ್ತ, ನನ್ನ ಕೈಗೆ ಸಿಗ್ಲಿಲ್ಲ ಅವ. ರೆಕಾರ್ಡ್ ರೂಮ್ನ್ಯಾಗ ಅವನ ಫೈಲ್ ಹುಡುಕ್ತಾ ಇದ್ದಾನೆ.
ದಯವಿಟ್ಟು ನಾವು ಹೇಳ್ದಾಗ ಅಷ್ಟೆಲ್ಲ ಮೇಡಮ್ ಸರ್, ಅದು ಸ್ವಲ್ಪ ಕಂಟಿನ್ಯೂ ಆಗಿ ಮೇಂಟೈನ್ ಮಾಡ್ಕೊಳ್ಳಿ ಪ್ಲೀಸ್. ಹಾಂ, ಓಕೆ.
ಇಲ್ಲೇ ಒಂಬರಿ ಎ ಸಿ ಆಫೀಸ್ ಹತ್ರ ಅದ.
A C office.
ಇಲ್ಲ, ಜಗಳ ಮಾಡ್ಬಾರ್ದು, ಅವ್ರು I D card ಹಾಕಿರಲ್ಲ.
ನಾವು ಅವರು ಒಬ್ಬರು ಕಟ್ಟಾಗ ಹಾಕೊಂತ ನೋಡೋದು ಎಲ್ಲ ಕ್ಲೀನ್ ಮಾಡೋದು.
ಕುಡ್ಯಾಕ ನೀರು.
ಹ್ಞೂ ಖಾಲಿ ಖಾಲಿ ಇದೆ ಆಫೀಸ್.
ನಮಸ್ತೆ ನಮಸ್ತೆ.
Madam,
I D card
I D card ಹಾಕೊಳ್ರಿ.
ಬ್ಯಾಡ ಬಿಡ್ರಿ, ಅದನ್ನ ಯಾಕೆ ಹಾಕೊಂತೀರಿ? ಸಂಬಳನ ಬೇಡ ನಿಮ್ಗೆ. ಸಂಬಳ ಬೇಕು, I D card.
Madam, ಇಷ್ಟೇ ಜನ ಸಮಯ ಮೇಡಮ್ ಸ್ಟಾಫ್ ಇರೋದಿಲ್ಲಿ? ಯಾರು ಕಾಣ್ತಾ ಇಲ್ಲ, ಇಷ್ಟೇ ಜನನಾ?
ಮೇಡಮ್, ಏನು ಪದೇ ಪದೇ ಈಗ ಒಂದು ನಾಲ್ಕೈದು ತಿಂಗಳಾತ್ ನಾವು ಕೆ ಆರ್ ಎಸ್ ಪಕ್ಷದವ್ರು ಬಂದು I D card ಹಾಕೊಳ್ಳಿ, I D card ಹಾಕೊಳ್ಳಿ.
ಬಾಟ್ಲಿ ಗಿಟ್ಲಿ ಇಟ್ಟಿಲ್ಲ ನೀವು ಕುಡ್ಯಾಕ? ಸರ್, ಒಂದು ಕ್ಯಾನ್ ಹೊರಗೆ ಇಡ್ಬೇಕಾಗಿತ್ತು, ಇಟ್ಟಿಲ್ಲ ನೋಡ್ರಿ. ಇಡಾಕ ಹೇಳ್ರಿ ಸಾರ್ವಜನಿಕರಿಗೆ. ನೀವು ಇಂಥ ಬಿಸಿಲು ಟೈಮ್ನಾಗ ಸಾರ್ವಜನಿಕರಿಗೆ ನೀರು ಇಡಲಿಲ್ಲ ಅಂದ್ರೆ ಏನು ಕೆಲಸ ಮಾಡ್ಕೊಡ್ತೀರಿ ಗೊತ್ತಾಗಲ್ಲ ನಮ್ಗೆ. ನೀವು ಕೆಲಸ ಮಾಡದೇ ಇದ್ರೂ ಪರವಾಗಿಲ್ಲ, ನೀರು ಕೊಡ್ರಿ ಕುಡ್ಯಾಕ.
ಕೆಲಸನೂ ಆಗಲಿ ನೀರು ಬರಲಿ ರೀ ಸರ್, ಎರಡೂ ಆಗ್ಬೇಕು.
ಯಾರು?
ಹಾಂ, ಇರಲಿ, ಪರವಾಗಿಲ್ಲ, ಕೊಡ್ರಿ.
ಅಲ್ರಿ, ಸ್ವಲ್ಪ ಹಾಕಿಲ್ಲ.
ಹಾಂ, ಆ ಇವ್ರು ಇರ್ಬೇಕು, ಅವ್ರು ರೇಷನ್ ಕಾರ್ಡ್ ನಾವು ಮಾಡಿಸ್ಕೊಡ್ತೀವಿ ಅವ್ರು.
ಬನ್ನಿ ಕೆಳಗಡೆ ಹೋಗೋಣ.
ಸಬ್ ರಿಜಿಸ್ಟರ್ ಆಫೀಸ್ನಾಗ ಎಲ್ಲ ಕಳು ಯಾವ ನಡೆಯೋದು ಅದನ್ನೆಲ್ಲ ಬಂದ್ ಮಾಡ. ಇಲ್ಲಿ ಇಲ್ಲೇ ನಡೆದ ಎಲ್ಲ ಹೊಲಗೇರಿ ಅವ್ರ ಅಲ್ಲಿ ರೈತರಿಗೆ ಬಂದವ್ರಿಗೆ ಯಾರು ದುಡ್ಡು ಕೊಡಾಕ್ ಕುಂತೀರ ಏನ್ ಕೆಲಸ ಹಂಗ ಮಾಡಂತ ಕೇಳ್ರಿ.
ಕಾರ್ಡ್ ಕೇಳ್ರಿ, ಕಾರ್ಡ್ ಐಡೆಂಟಿ ಕಾರ್ಡ್ ಕೇಳ್ರಿ, ಇಲ್ಲಿ ಕೇಳ್ರಿ.
I D card ಎಲ್ಲಿ ಐತ್ರಿ?
ಹಾ, ಅಂದ್ರೆ
ಏನು
ಬೇ ಇಲ್ಲಿ ನೋಡಿ ಬೇ ವಾ, ನೀ ಇಲ್ಲಿ ನೋಡಮ್ಮ.
ಅಲ್ಲಲ್ಲ, ಅದು ಇದರಿ ಅದು ನಾವು ಸ್ವಲ್ಪ ನಿಮ್ಮ I D card ಎಲ್ಲಿ ಐತ್ರಿ? ನೀವು ನಿಮ್ಮ ಇಲ್ಲ ಇಲ್ಲ, ನಿಮ್ಮ I D card ಎಲ್ಲಿ ಐತಿ?
ಎಡಗೈ ಎಷ್ಟು ಸರ್ ಅವರು?
ಒಂದು ನಿಮಿಷ, ಒಂದು ನಿಮಿಷ, ಅವ್ರದ್ದಾಗ್ಲಿ. ಇರು ಇರು, ಒಂದು ನಿಮಿಷ, ಒಂದು ಸೆಕೆಂಡ್ ಇರು.
ಅಲ್ಲ ಅಲ್ಲ, ನಿಮ್ಮ I D card ಎಲ್ಲಿ ಐತ್ರಿ? ನಾಮಫಲಕ ಇರೋದು
ಸೆಕಬಣ ಸೆಕಬಣ, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಹಾಕೊಳ್ರಿ ಅದು ಕೊಳಗ.
ಹಾಕೋಬೇಕ್ರಿ ಅದನ್ನ.
ಮೇಡಮರ, ಈ ನಾವು ಬಂದು ಹಾಕೊಳ್ಳೋದಲ್ಲ ಮೇಡಮ್, ಮೊದ್ಲಕ್ಕೆ ಹಾಕೋಬೇಕಂದ್ರೆ I D card ನೀವು ದಯವಿಟ್ಟು ಮೇಂಟೈನ್ ಮಾಡಿ ಪ್ಲೀಸ್. ವಜ್ಜಾಗೈತೇನ್ರಿ? ಮತ್ತದ ವಜ್ಜಾಗತ್ತೇನ್ರಿ ಮೇಡಮ? ಇಲ್ಲ ಅಲ್ರಿ, ಮೇಂಟೈನ್ ಮಾಡಿ ಪ್ಲೀಸ್.
I D card ಅಂದ್ರೆ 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 ಸರ್ಕಾರಿ ಆಫೀಸ್ನಲ್ಲಿ ಹೊರಗಡೆನ್ಯಾರ ಯಾರ, ಯಾಕಂದ್ರೆ ಅಧಿಕಾರಿ ಬಿಟ್ಟು ಹೊರಗ್ನ್ಯಾರ ಬಂದು ಇಲ್ಲಿ ಏನ
ಹಾಕೋಬೇಕ್ರಿ.
ಆ ಥರ ಯಾರು ಇಲ್ಲ ಸರ್.
ಹಾ?
ಇದು ನೀವು ಯಾರೋ
ಅಲ್ಲಲ್ಲ, ಅವ್ರ ಬ ಅವ್ರ ಬಾಯಲ್ಲೇನ ಅಂದ್ರಲ್ರಿ, ನಾವು ಹೊರಗಡೆಯಿಂದ ಬಂದೀವಿ ನಾವು.
ಯಾರಿಂದ ಯಾರಿಂದ ಬಂದಿದೆಯಪ್ಪ ನೀನು?
ಅಲ್ಲ, ಕೇಳಿ ಕೇಳ್ರಿ ಕೇಳ್ರಿ ಅವ್ರಿಗೆ. ಅಲ್ಲಿ ನೀವು ಏನ್ ಮಾಡ್ತೀರಿ ಇಲ್ಲೇ?
ನಾವು ಪತ್ರ ಮಾಡ್ತೀವಿ ಸರ್, ಪತ್ರ ಆಕ್ಷನ್ ಬರ್ತಾವೆ, ಪತ್ರ ಮಾಡಿಸ್ತೀವಿ.
ಅಲ್ಲ ಅಲ್ಲ, ಈ ಆಫೀಸ್ ಒಳಗದಿರಲ್ಲ, ನೀವೇನ್ ಮಾಡ್ತೀರಿ ಆಫೀಸ್ ಒಳಗೆ ಇಲ್ಲೇ ದಿನನಿತ್ಯ ಇಲ್ಲೇ?
ಸರ್ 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 ಎಲ್ಲರೂ ಇದಾರೆ ಇಲ್ಲಿ. ಇಲ್ಲಿ ಮಾಡೋದಂತ ಏನು ಇಲ್ಲ ಅವ್ರಿಗೆ.
ಹಾ,
ಏನ್ ಹೇಳಿ ಸರ್, ಏನ್ ಏನಾಗಿದೆ ನಿಮ್ ಕಡೆಯಿಂದ?
ಅಲ್ಲಲ್ಲ, I D card ಇಲ್ಲಲ್ಲ ಇಲ್ಲಿ
I D card ಅಷ್ಟು
I D card
ಬಂದವ್ರು.
ಹಾಕೋರಿ.
ಎಂಪ್ಲಾಯೀಸ್ಗೆಲ್ಲ I D card ಹಾಕಿದೀವಿ.
ಹಾ
ವಕೀಲರು ಅಥವಾ ಸಾರ್ವಜನಿಕ ಕೆಲಸ ಮಾಡಕ್ ಬರೋಂಥವ್ರಿಗೆಲ್ಲ I D card ಹಾಕ್ಸಲ್ಲ ನಾನು.
ಹಾ
ಈಗ ಯಾರೋ ಸೈನ್ ತಗೊಳಕ್ ಬರಲ್ಲ, ಹೆಬ್ಬೆಟ್ಟು ತಗೊಳಕ್ ಬರೋದಿಲ್ಲ, ಅವ್ರ ಕಡೆ ಯಾರೋ ಬಂದು ಅಪೀರ್ ಆಗಿರ್ಬೋದು ಅಷ್ಟೇ.
ಹಾ.
ಬಿಟ್ರೆ ನಮ್ಮ ಎಂಪ್ಲಾಯೀಸ್ಗೆ ಯಾರು I D card ಇಲ್ಲದೇನೆ ಆ ತರದ ಗುರುತು ಗುರುಜ. ಈಗ ನನ್ನ ಹೆಸರೇ ಇದೆ I D card, ಏನೋ ನಾನು ಜೇಬಲ್ಲಿ ಇಟ್ಕೋತೀನಿ. ಆಕ್ಚುಲಿ ನನ್ನ ಹೆಸರೇ ಹಾಕ್ಬಿಡಿ, ಪ್ರತಿಯೊಬ್ಬರದ್ದು ಕೂಡ ಹೆಸರಿದೆ, ಡೆಸಿಗ್ನೇಷನ್ ಇದೆ. ಮಾಡ್ತೀವಿ ಸರ್. ನಿಮ್ ಸಲಹೆನ ನಾವು ಖಂಡಿತ, ನೀವು ಫಸ್ಟ್ ಟೈಮ್ ಬಂದಾಗ ಹೇಳಿದ್ರಿ, ನಾನೇ ಬೋರ್ಡ್ ಮಾಡಿಸಿದೀವಿ, ಮಾಡ್ಕೊಂಡು ಹೋಗ್ತೀವಿ.
Okay, thank you sir, thank
ಆಯ್ತು ಆಯ್ತು.
ಮಾಡೋಣ ಸರ್, ಮಾಡೋಣ. ಏನಿದ್ರು ಹೇಳ್ರಿ, ಚೇಂಜಸ್
you, thank you.
ಏನು I D card ಅಷ್ಟು ಹಾಕೋರಿ ಸಾಕು,
ಕಂಪ್ಲೇಂಟ್ ಅನ್ನೋಂಥದ್ದು ಇದ್ರೆ ಹೇಳಿ, ಚೇಂಜಸ್ ಮಾಡ್ಕೊಳ್ಳೋಣ.
Okay okay sir.
Duty ಮೇಲೆ ಗೊತ್ತಾಗಲ್ಲ.
ಅಧ್ಯಕ್ಷರೇ, Always welcome.
ಮಾಡ್ಸು ಮಾಡ್ಸು.
ಅವ ಏನಂದ, I D card ನೀವು ಹಾಕೋರಿ ಅಂತ. ಏನು ಏನಾಗುತ್ತೆ ಕೆಲಸ?
ನಿಮ್ದೇನಾರು ಕೆಲಸ ಐತಾ? ಹಾ, ಇಲ್ಲಾಂದ್ರೆ ಬರ್ರಿ. ಹೊಡೆದಂತ ಬರ್ರಿ.
ಸವಣೂರು ಮುನ್ಸಿಪಾಲ್ಟಿ ಒಳಗೆ ಹೋಗಿ ಬರೋಣ.
ಹೋಗೋಣ. ಏನು ಕೆಲಸ ಐತಿ? ಏನು ಕೆಲಸ?
ಹೋಗಿ ಬರೋಣ ಸ್ವಲ್ಪ ನಾವು.
ಹಂಗ ಹೋಗಂಗಿಲ್ಲ, ಹಂಗ ಹೋಗಂಗಿಲ್ಲ. ಏನಾರು ಕೆಲಸ ಇರ್ಬೇಕು. ಹಾಂ, ಇಲ್ಲಿ ಬರ್ರಿ, ಬರ್ರಿ.
ನಮಸ್ಕಾರ ಬಂಧುಗಳೇ, ನಾನು ಈರಣ್ಣ ಬಾರ್ಕೇರು, ಹಾವೇರಿ ಜಿಲ್ಲಾ ಕಾರ್ಯದರ್ಶಿ. ಈ ನಾವು ಸವಣೂರು ತಾಲೂಕು ಆಫೀಸಿನಲ್ಲಿ ಲಂಚ ಮುಕ್ತ ಅಭಿಯಾನ ಮಾಡ್ತಾ ಬಂದಿದ್ದೀವಿ. ಹಾಗೂ ಈ ವಾರನೂ ಅದೇ ಥರನೇ ಮಾಡ್ತಾ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ನಮ್ಮ ಕೆ ಆರ್ ಎಸ್ ಪಕ್ಷ ಇರೋದ್ರಿಂದ ಈಗ ಇಲ್ಲಿ I D card ಆಗಲಿ, ಆಮೇಲೆ ಅಧಿಕಾರಿಗಳ ನಿರ್ಲಕ್ಷ್ಯಗಳಾಗಲಿ, ಆಮೇಲೆ ಸಕಾಯಿಸಲಾಗಲಿ, ಯಾವುದೋ ಒಂದು ಒಂದು ಮಟ್ಟಿಗೆ ನಡೀತಾ ಇದೆ. ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ಸುಮಾರಾಗಿ ಕೆಲಸಗಳು ನಡೀತಾ ಇದೆ. ಒಂದು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳೋಕ್ಕಾಗಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಅಧಿಕಾರಿಗಳು ತಮ್ಮ ರೂಲ್ಸ್ಗಳನ್ನು ಫಾಲೋ ಅಪ್ ಮಾಡಿಬಿಟ್ಟು ಜನಕ್ಕೂ ಒಂದು ಸ್ವಲ್ಪ ಸ್ಪಂದನೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಇದೇ ಥರನಾಗಿ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೂ ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೂ ಸಾರ್ವಜನಿಕರು ಕೂಡ ಕೆ ಆರ್ ಎಸ್ ಪಕ್ಷಕ್ಕೆ ಬೆಂಬಲ ಕೊಡಬೇಕು, ಕೊಡ್ತಾನೆ ಇರಬೇಕು ಅಂತ ಹೇಳ್ತಾ ನಮ್ಮ ಈ ಲಂಚ ಮುಕ್ತ ಅಭಿಯಾನನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.